ಅವ ರೆಡಿಯಾಗು ಹೋಗದ?
ಏ ಹೋಗ್ ಮುಗಿದ್ ಬರೋಗ್ ಮಗ.
ಇದು ಯಾಕೆ ಹಿಂಗೆ ಆಡ್ಯವ? ಇದೇ ನಿನ್ ಬುದ್ಧಿ ಇಷ್ಟ ಆಯ್ಕಿಲ್ಲ ಅನ್ನೋದು.
ಏ ನಾನು ಬರ್ದವ್ರೇನೆ, ನಂಗೆ ಮನೆಗೆ ಬರಕ್ಕೆ ಇಷ್ಟ ಇಲ್ಲ.
ಯಾಕಿಷ್ಟ ಇಲ್ಲ? ನಿನ್ ಮನೆ ತಾನೇ ಅದು, ಹೋಗಿದ್ ನನ್ನ ಜೊತೆನೆ ಬರುವೆ ಬವ್ವ.
ನಿನಗೆ ಮಾಡಕ್ಕೆ ಕೆಲಸ ಇಲ್ವಾ? ಯಾಕೆ ಓದಿ ಸುಮ್ಮನಿರು.
ಏ ಪಾಪ ರೋಜಾ, ಅದೆಷ್ಟು ಒಳ್ಳೆ ಹೆಣ್ಣು ಗೊತ್ತಾ, ತುಂಬುದ್ ಬಸ್ರಿ. ಇನ್ನು ಅವಳಂತ ಇಲ್ಲಿ ಕರ್ಕೊಬಂದು ಏನು ಮಾಡೋಕ್ಕಾಯ್ಕಿಲ್ಲ. ಅದಕ್ಕೆ ಊರಿಗೆ ಹೋಗಿ ಒಂದು ಸೀರೆ ತಕೊಂಡು ಒಬ್ಬಿಟ್ಟ ಒಡೆಯೋ, ಅವಳಿಗೆ ಯಾವ್ದಿಷ್ಟ ಅದು ಮಾಡ್ಬಿಟ್ಟು ಚಿಕನೋ ಮಟನೋ ತಕೊಂಡೋಗಿ ಮಾಡಿಟ್ಬಿಟ್ಟು ಬರೋದ ಅಂತ. ಬಾ ಹೋಗಿದ್ ಬರೋದ.
ಅಯ್ಯೋ ಈ ಬಿಡು ಮಗ, ಬಾಣ್ತಿ ಆದ್ಮೇಲೆ ಹೋಗಿ ನೋಡ್ಕೊ ಬಂದ್ರೆ ಆಯ್ತು, ಆಗ್ಲೇ ತಗೊಂಡೋಗಿ ಕೊಡುವಂತೆ.
ಇದೇನವ ನೀನು ಹಿಂಗೆ ಬುದ್ಧಿ ಕಲ್ತಿದಿ? ಏ ಚೆನ್ನಾಗೇ ಇದ್ದಲ್ಲ, ಏನಾಯ್ತು ನಿಂಗೆ? ನೀನು ಬರ್ದೋರಿರು, ನಾನೇ ಹೋಯ್ತೀನಿ.
ಏ ಹೋಗ್ದರೇನು?
ಹ್ಞೂ ಬೇಡ ಬಿಡು, ಹೋಗೋದು ಬೇಡ, ನಿನ್ನಂಗೆ ಕಲಿಬೇಕು ನಾನುವೇ ಅಲ್ವಾ?
ಯಾಕೆ ನಾನೇನು ಮಾಡಿದೆ?
ಮಂತಿನ್ನೇನು ಪಾಪ ತುಂಬುದ್ ಬಸ್ರಿ, ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಅದು ಏನು ಮಾಡಿಟ್ಬಿಟ್ಟು ಬರೋದ ಬಾ ಅಂತ ಕರೆದ್ರೆ ಹೆಂಗೆ ಆಡ್ತಿದ್ಯಲ್ಲ, ಇದ್ಯಾವ ನಾಟಕ ನಿಂದು? ಏಯ್ ಬುದ್ಧಿ ಎಲ್ಲ ಕಲಿಬೇಡ ಕಣವ.
ಏ ನಾನೇನು ಮಾಡಿದೆ ಅಂತ? ಈಗ ಬೇಡ ಬಿಡು, ಬಾಣ್ತಿ ಆದ್ಮೇಲೆ ನೋಡ್ಕೊ ಬರೋದ ಅಂದ್ಯಪ್ಪ.
ಉಂಕಂತ ಎದ್ ನಡಿ, ನಿನ್ನಂಗೆ ಆಗ್ಬಿಟ್ರೆ ಉದ್ದಾರ.
ಏ ನನ್ಗೆ ಯಾಕೆ ಬೋದಿಣೆ?
ಮತ್ತಿನ್ನೇನು, ಯಾಕ ಮನೆಗೆ ಬರೀಕಿಲ್ಲ ಅಂದಿ?
ಯಾಕೆ ನಾನು ಇಲ್ಲಿದ್ರೆ ನಿಂಗೆ ಕಷ್ಟವಾ? ಆಯ್ತು ಬಿಡು, ಎಲ್ಲರೂ ಹೋಯ್ತೀನಿ. ಏನೋ ನನ್ನ ಮಗಳು ಅವಳೆ ನನ್ನ ನೋಡ್ಕೊತಾಳೆ ಅಂತ ಬಂದೆ, ನಿನಗೆ ಇಷ್ಟ ಇಲ್ಲ ಹೋಗು ಹೋಗು ಅಂತಿದ್ದೀ, ಹೋಯ್ತೀನಿ ಬಿಡು ಆಯ್ತು.
ನೋಡು ಹಿಂಗಂದ್ರೆ ಹಿಂಗಂತಿದಿ, ನಾನು ಹೇಳೋದು ನಿಂಗೆ ಅರ್ಥ ಆಯ್ತಲ್ವವ? ಇಲ್ಲಿ ಇರ್ಬೇಡ ಅಂತ ಹೇಳ್ತಿದ್ದೆ ನಾನು. ರೋಜನ್ ನೋಡ್ಕೊಂಡು ಬರೋದ, ಅದೇನು ಮಾಡಿಟ್ಬಿಟ್ಟು ಬಾ ಅಂತ ಕರಿತಿರೋದು. ನನ್ನ ಜೊತೆಲ್ಲ ಬಾ, ತಿರ್ಗಾ ನನ್ನ ಜೊತೆನೆ ಬಂದ್ಬಿಡು, ಅಲ್ಲೇ ಇರು, ನಮ್ಮ ಮನೇಲಿ ಇರ್ಬೇಡ, ಉಣ್ಣಕ್ಕೆ ಇಟ್ಟಿಲ್ಲ, ನೀನ್ ನೋಡ್ಕೊಳಕಿಲ್ಲ ಅಂದ ನಾನು. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಇಷ್ಟು ದಿನ ಇದ್ದಿ, ಯಾವತ್ತಾರು ನಿನ್ಗೆ ಹಂಗೆ ಮಾತಾಡಿದಾನ ಹೇಳು? ಹೇಳ್ಬಿಡು, ಹಿಂಗೆ ಬೇಜಾರು ಮಾಡಿದ್ದಿ ನನಗೆ ಅಂತ.
ಹಂಗಲ್ಲ ಕಣ್ ಮಗ, ನಂಗೆ ಅಲ್ಲಿಗೆ ಬರೋಕೆ ಇಷ್ಟ ಇಲ್ಲ.
ಯಾಕೆ ಯಾರೇನು ಮಾಡಿದ್ರು ನಿಂಗೇನು ಬೋದ್ರ ಆಡಿದ್ರ ಏನು ಮಾಡಾರೆ ಅಂತ ಬರಕಿಲ್ಲ ಅಂದಿ? ಅದೇ ನಿನ್ ಮನೆ ತಾನೇ?
ಅಯ್ಯೋ ನಿನಗೆ ಗೊತ್ತಾಯ್ಕಿಲ್ಲ, ಹಂಗಲ್ಲ ಕಣವ, ನಾನು ಇಷ್ಟು ದಿನ ಆಯ್ತು ಬಂದು. ನಿಮ್ಮ ಅತ್ತಿಗೆ ಏನಾರು ವಿಷಯ ಇದ್ರೆ ಫೋನ್ ಮಾಡ್ತಾಳೆ, ಅವಾಗ ಮಾತ್ರ ಕೇಳ್ತಾಳೆ ಅತ್ತೆ ಎಲ್ಲೋಯ್ತು ಅತ್ತೆ ಎಲ್ಲೋಯ್ತು ಅಂತ. ನಾನು ಕೇಳ್ಕೊಂಡು ಯಾವ ಥರ ಫೋನ್ ಮಾಡಿದಳ, ಹೆಂಗಿದ್ದದು ಏನು ಮಾಡ್ತಿರೋದು ಅಂತ. ಅವಳು ಆಳಕ್ಕೆ ಹೋಗ್ಲಿ, ನಿಮ್ಮ ಅಣ್ಣ ಅವ್ನು ನೋಡು ಅವನ ಹೆಂಗಿದ್ದನು ಅಂತ. ಒಂದಿನ ಆರೆ ಇಷ್ಟು ದಿನ ಆಯ್ತು, ಒಂದಿನನಾದ್ರೂ ಹೆಂಗಿದ್ಯವ ಏನು ಮಾಡ್ತಿದ್ಯವ ಅಲ್ಲಿ ಯಾಕಿದ್ಯವ ಬವ್ವ ಮನೆಗೆ ಅಂತ ಕೇಳಿದನ, ಫೋನ್ ಮಾಡಿದನ ಹೇಳು?
ಯಾಕೆ ಮಾಡರು ಯಾಕೆ ಮಾಡರು ಅಂತ?
ಇದೇನು ಮಗ ಹಿಂಗಂತಿದಿ ಯಾಕೆ ಮಾಡೋರು ಅಂತ? ವಾ ಮಗ ತಾನೇ ಎತ್ತವ ಹೋಗವಳೆ ಬೇಜಾರು ಮಾಡ್ಕೊಂಡು ಹೋಗಿ ತಂಗಿ ಮನೇಲಿ ಸರಿ ಅಳಿಮ ಅಂತ ಕೂತವಳೆ. ಯಾಕೆ ಹೋಗಿದ್ಯವ ಏನಾಯ್ತು ಬವ್ವ ಅಂತ ಒಂದು ಮಾತು ಕರೆದಿದ್ದಾನ, ಕರಿಬೇಡ ಹೇಳು.
ಅವ್ರಿಗೇನು ಇರ್ತಾರೆ, ನಿನಗೆ ಬುದ್ಧಿ ಬೇಡವಾ? ಅವ್ರೇನ್ ಜಗಳಾಡ್ ಕಳ್ಸಿದಾರ? ಏನಿಲ್ಲ ಎಂತಿಲ್ಲ, ನೀನ್ ಹಿಂಗಾಡ್ದೆ ಅವ್ರು ಇನ್ನೇನ್ ಮಾಡಾರು? ಬವ್ವ ಬವ್ವ ಅಂತ ಕಾಲ್ ಕಟ್ಬೇಕಾ?
ಕಾಲ್ ಕಟ್ಟೋದು ಬೇಡ ಕಣವ, ಹೆಂಗಿದ್ದಿ ಏನು ಬಾ ಅಂತ ಒಂದು ಮಾತು ಬೇಡವಾ? ಫೋನ್ ಮಾಡಿ ಮಾತಾಡಿದಾನೆ ಹೇಳೋನು.
ಸುಮ್ ಕೂತ್ಕವ, ಏನೇ ಎಲ್ಲ ನನ್ನ ಕೈಲೇ ಆಯ್ತದೆ ನಂಗೆ ಆಡ್ವೆ. ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು. ಓಹೋ ಹಿಂಗ್ ಆಟ ಮಾಡೋದಲ್ಲ. ನಾನು ನಿನ್ ತಪ್ಪು ತಿಳ್ಕೊಬೇಡ, ನನ್ನ ಕೈಲಿ ಸಾಕಕ್ಕಾಯ್ಕಿಲ್ಲ ಅದಕ್ಕೆ ಹೆಂಗ್ ಅಂತವಳೆ ನನ್ನ ಮಗಳು ಅಂತ ಬೇಜಾರು ಮಾಡ್ಕೋಬೇಡ. ನಾನು ಸಾಯ ಗಂಟು ನಿನ್ನ ಸಾಕ್ತೀನಿ, ನಿನಗೆ ಕೊನೆ ಗಂಟೆ ಬೇಕಾದ್ರೆ ಇಲ್ಲೇರು ನಾನು ನೋಡ್ಕೋತೀನಿ. ನಾನು ಅದೆಲ್ಲ ಹೇಳ್ತಿರೋದು, ಸುಮ್ಮನೆ ಇಲ್ದೇ ಇರೋದೆಲ್ಲ ಮೈ ಮೇ ಕೇಳ್ಕೊಳ್ಳೋದು ಯಾಕೆ ಪಾಪ, ಇಲ್ದೇ ಇರೋದೆಲ್ಲ ಅವ್ರ ಮೇಲೆ ಯಾಕೆ ಹೇಳಿ?
ಹ್ಞೂ ನನಗೆ ಮಾಡಕ್ಕಿನ್ನೇನು ಕೆಲಸ, ಅವ್ರ ಮೇಲೆ ಇಲ್ದೇ ಇರೋದೆಲ್ಲ ಚಾಡಿ ಹೇಳ್ತೀನಿ ಅಲ್ವಾ? ಅದನ್ನ ತಾನೇ ಹೇಳ್ತಿರೋದು ನೀನು?
ನಾನೊಂದಂದ್ರೆ ನೀನೊಂದು ಅಂತಿದ್ದಿ. ಹಂಗಲ್ಲ ಕಣವ ನನ್ಗೆ ಹೇಳ್ತಾ ಇರೋದು. ಸುಮ್ಮನೆ ಜನ ಅವ್ರಿಗೂ ಮಾತಾಡ್ತಾರೆ, ಅವ ಅಮ್ಮನ ಇರ್ಸ್ಕೊಳಕ್ಕಾಗ್ದಾನೆ ಮಗಳು ಮನೆಗೆ ಕಳ್ಸವ್ರೆ ಅಂತ. ಇತ್ತಾಗ ಅದಕ್ಕೆ ಹೆಂಗೆ ಅಂತಾನೂ ಗೊತ್ತು.
ಹ್ಞೂ ಕಣವ, ನಿನಗೆ ಎತ್ತವನ್ಗಿಂತ ಅದಕ್ಕೇನೆ ಮುಖ್ಯ ಅಲ್ವಾ?
ಹಂಗ ನಾನು ಹೇಳ್ತಿರೋದು. ಅಯ್ಯೋ ಬಿಡವ, ನಿನ್ಗೇನು ಹೇಳಿದ್ರು ಅರ್ಥ ಆಯ್ಕಿಲ್ಲ. ಹೆಂಗೋ ನೀನು ಇಷ್ಟ ಬಂದಂಗೆ ಮಾಡು. ಆಯ್ತು, ಈಗ ಬಾ ಹೋಗದ. ಹೋಗಿ ಪಾಪವೇನು ರೋಜಂಗೆ ಅದೇನು ಮಾಡಿಕ್ಬಿಟ್ಟು ಬರದ ಒಂದು ಸೀರೆ ತಗೊಂಡೋಗಿ. ಅಲ್ಲ ಕಣೋ, ನಿನಗೆ ಅದಕ್ಕೆ ಕಂಡ್ರೆ ಆಯ್ಕಿಲ್ಲ ಅಂತ ನನಗೆ ಗೊತ್ತು ಚೆನ್ನಾಗಿ. ಆದ್ರೆ ರೋಜಾ ರೋಜಾ ಏನು ಮಾಡಿದ್ಲು? ಅವೆಣ್ಣ ಒಂದಿನ ಹೋಗಿ ನೋಡಿದ್ಯಾ ಬಸ್ರಿ ಆದಾಗಿಂದ? ಬಸ್ರಿ ಕರೆಗೆ ಹೋಗಿದ್ವಲ್ಲ, ಬಂದ ನೀನು? ಬಾಬಾ ಅಂದ್ರು ಬರ್ನಿಲ್ಲ.
ಅವಳಾರು ಅಜ್ಜಿ ಹೆಂಗಿದಿ ಅಂತ ಮಾಡ್ಬೇಡ್ವಾ?
ಹ್ಞೂ, ನಿಂದು ಬರೀ ಇದೆಯಾ, ಎಲ್ರು ನಂತಕ್ಕೆ ಬನ್ನಿ ಬನ್ನಿ ಅಂತ. ಯಾತಕ್ಕೆ ಕೇಳ್ದಾರು ನಾವು ಚೆನ್ನಾಗಿದ್ರೆ ಅವರು ಚೆನ್ನಾಗಿರ್ತಾರಪ್ಪ. ಪಾಪ ವೇಣು ಎಷ್ಟು ಮಾಡಿದ ನಿನಗೆ? ಎಷ್ಟು ಚೆನ್ನಾಗಿ ನೋಡ್ಕೊತಿತ್ತು ಮದ್ವೆಗಿಂತ ಮುಂಚೆ ಅಜ್ಜಿ ಅಜ್ಜಿ ಅಂತ.
ಇಲ್ಲ ಅನ್ನಕ್ಕದ ನನ್ನ ಮಗ. ನನ್ ಕಂಡ್ರೆ ಪಾಟಿ ಆಸೆ ಮಾಡ್ದಿತ್ತು. ನಂಗೆ ಆ ಐಕ್ಳು ಕಂಡ್ರೆ ಏನೂ ಇಲ್ಲ, ನಿಮ್ಮ ಮತ್ಕೆ ಕಂಡ್ರೆ ಆಯ್ಕಿಲ್ಲ ನನಗೆ. ಏನೋ ರವ್ವ ಇದ್ದಾಗ ಮಾತ್ರ ಅಷ್ಟು ಚೆನ್ನಾಗಿರ್ತಾಳೆ. ಆ ರವ್ವ ಹೋದ್ಮೇಲೆ ನನಗೆ ಹೆಂಗಂದ್ಲು?
ಏನಂದ್ಲು ಏನಂದ್ಲು ಅಂತ ಸುಮ್ಮನಿರು. ಅಯ್ಯೋ, 10 ವರ್ಷ ಆದ್ರೂ ಅದನ್ನೇ ಹೇಳುವೆ, ಅದನ್ನೇ ಇಟ್ಕೊಂಡು ಹೋಗಕ್ಕದ.
ನೀನು ಏನಾರು ಅನ್ಕೊ ಮಗ, ನನಗಂತೂ ನಿಮ್ಮ ಮತ್ಕೆ ಬುದ್ಧಿ ಹಿಡಿಕಿಲ್ಲ.
ಅದಕ್ಕೆ ಬುದ್ಧಿ ಹಿಡಿದವ್ರು ಸಿಕ್ಕಿಲ್ಲ. ಬಾ, ರೋಜು ನೋಡ್ಕೊ ಬರದ. ಇವತ್ತೊಂದಿನ ಇದ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ನಾಳೆಗೂ ಬೇಕಾದ್ರೆ ಸಂಜೆ ಗಂಟೆ ಏನಾರು ಮಾಡ್ಕೊಟ್ಬಿಟ್ಟು ಬಂದ್ಬಿಡ್ದ ಸಂಜೆ ಮನೆಗೆ.
ಅಯ್ಯೋ, ನಾನು ಬರೋಕಿಲ್ಲ ಅಂದ್ರೂ ಕೇಳಕ್ಕಿಲ್ವಲ್ಲ ಮಗ ನೀನು. ಬಾಣ್ತಿ ಆಯ್ತಾಳಲ್ಲ, ಆಗ ಹೋಗಿ ಬೇಕಾದ್ರೆ ನಾನು ಹಾಸ್ಪಿಟಲ್ಲೇ ನೋಡ್ಕೊ ಬರ್ತೀನಿ, ಅಲ್ಲೇ ಇರ್ತೀನಿ ಬೇಕಾದ್ರೆ ಒಂದು 2 ದಿನ. ಮನೆಗೆ ಮಾತ್ರ ಹೋಯ್ಕಿಲ್ಲ ನಾನು.
ಯಪ್ಪ, ನಿನ್ಗಂತೂ ನಾನು ಹೇಳಕ್ಕಾಯ್ಕಿಲ್ಲ. ನೀನು ಬರ್ದೋ ಇರು, ನಾನೇ ಹೋಗಿದ್ದು ಬರ್ತೀನಿ. ಅವೇನು ರೋಜ್ ಏನಾರು ಕೇಳಿದ್ರೆ ಯಾಕೆ ಅಜ್ಜಿ ಬರ್ಲಿಲ್ಲ ಅಂದ್ರೆ ಅವಳಿಗಿಲ್ಲಿ ಬರೋಕೆ ಇಷ್ಟ ಇಲ್ವಂತೆ ಅಂತಾನೆ ಹೇಳ್ತೀನಿ.
ನೋಡ್ಮಂತೆ ಹಂಗೆ ಹೇಳಾರ?
ಇನ್ನೇನು, ನಾನು ಹಂಗೆ ಹೇಳೋದು. ಇಲ್ದೇ ಯಾಕೆ ಹೇಳನೆ? ನಿಜನೇ ಹೇಳ್ತೀನಿ, ಆ ಹೋಗಿಲಕ್ಕೆ ಬರೋಕೆ ಇಷ್ಟ ಇಲ್ವಂತೆ ಅಂತ. ನೀನು ಹಾಸ್ಪಿಟ್ಲಿಗೆ ಮಾತ್ರ ನೋಡ್ಕೊಂಡ್ ಬಂದಳಂತೆ, ಇಲ್ಲಿಗೆ ಬರೋಕಿಲ್ವಂತೆ ಅಂತೀನಿ.
ಏಯ್ ಮಗ, ಹಂಗೇನಾರು ಮಾತಾಡ್ಬಿಟ್ಟಿ.
ನಿಜ ಕಣವ, ನಾನು ಹಂಗೆ ಅನ್ನೋದು.
ಅಯ್ಯ
ಮತ್ತೆ ಇನ್ನೇನು, ಮಗಳನ್ನ ಹೋಗಿ ಚೆನ್ನಾಗಿ ನೋಡ್ಕೊಳ್ದಾನೆ, ಬಾಣ್ತನ ಗಿಂತನ ಮಾಡ್ದಾನೆ, ಮಗಿಗೆ ನೀರು ಇದ್ದಾನೆ, ನೀನು ಹಿಂಗಾಡ್ತೀಯಲ್ಲ.
ಅಯ್ಯೋ, ನಾನೇ ಬೇಕವ, ನಾನೇ ಆಗ್ಬೇಕಾ ಹೇಳು? ಆ ರವ್ವ ರವ್ವ ಇಲ್ವಾ, ಅವಳೇ ಮಾಡ್ತಾಳಾಕು. ಏನು ನನ್ನೇ ಯಾರು ಕಾಯ್ಕ ಕೂತಿಲ್ಲ, ಎಲ್ಲ ಅಷ್ಟೇ ಕಂತೆ.
ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ ಕಂದ್ಬಿಡು. ನೀನು ಬರ್ದಾರಿರು, ನಾನೇ ಹೋಯ್ತೀನಿ. ಐಕ್ಳು ಕರ್ಕೊಂಡು ಹೋಗಿ ಒಂದು 2 ದಿನ ಇದ್ಬಿಟ್ಟು ಬರ್ತೀನಿ. ಇರು ಆಯ್ತು, ನೀನು ಅಳಿ ಮೈಂಗ್ ಅಡುಗೆ ಮಾಡಿ ಇಕ್ಬಿಟ್ಟು ಉಣ್ಕೊಂಡಿರು.
ಏ ಐಕಳ್ನು ಕರ್ಕೋದಿಯಾ?
ಹ್ಞೂ, ಇನ್ನೇನು ಐಕ್ಳು ಬಿಟ್ಟು ಹೋಗೋಣ, ಒಂದು 2-3 ದಿನ ಬರೋಕಿಲ್ಲ.
ಸ್ಕೂಲು?
ಅಯ್ಯೋ, ಸ್ಕೂಲಿಗೆ ರಜಾ ಕರ್ಕೊಯ್ತೀನಿ ಬಿಡು. ಅದಕ್ಕೆ ನೀನು ಬಾ ಅಂದ್ರೆ ಏನು ಹಿಂಗಾಡ್ತೀಯಲ್ಲ. ಇರು ಆಯ್ತು, ಹೋಗಿದ್ದು ಬರ್ತೀನಿ.
ಏನಾನು ಒಬ್ಳೇ ಇರೋಣ, ಐಕಳ್ನಾರು ಇರ್ಸ್ಬಿಟ್ಟು ಹೋಗು.
ಹ್ಞೂ, ಐಕ್ಳಿದ್ದವ ವಾಪಸ್ ಹೋಗಿ ಬರೋದಾದ್ರೆ ಇರಿಸ್ಬಿಟ್ಟು ಹೋಗ್ಬೋದಿತ್ತು. ಒಂದು 2 ದಿನ ಇರ್ತೀನಲ್ಲ, ಕರ್ಕೊಂಡು ಹೋಯ್ತೀನಿ ಬಿಡು. ಇನ್ನು ಹೋಗಿ ಹಿಂಗೆ ಹೋಗಿ ಬರೋಕ್ಕಾಗದ? ಇನ್ನು ಒಬ್ಬಿಟ್ಟೋ ವಡೆಯೋ ಚಿಕನ್ ಮಟನು ಅದೊಂದು ದಿವಸ ಅದೊಂದು ದಿವಸ ಮಾಡಿಕೊಟ್ಬಿಟ್ಟು ಒಂದು ಸೀರೆ ತಗೊಂಡೋಗಿ ಕೊಟ್ಬಿಟ್ಟು ನಾನೆಲ್ಲ ತಗೊಂಡೋಗ್ಬಿಟ್ಟು ಅಡುಗೆ ಮಾಡಿ ಇಟ್ಬಿಟ್ಟು ಬರ್ತೀನಿ. ಹಿಂಗೆ ಬಂದು ಹಿಂಗೆ ಬರೋಕ್ಕೂ ಆಯ್ಕಿಲ್ಲ. ಆಮೇಲೆ ಉಳ ಸುಖಕ್ಕೆ ಬಂದಿರು ಅಂತಾರೆ. ಅದಕ್ಕೊಂದು 2-3 ದಿನ ಇದ್ಬಿಟ್ಟು ಬರ್ತೀನಿ. ಇರು ಆಯ್ತು, ನೀನು ಐಕ್ಳು ಕರ್ಕೊ ಹೋಗಿದ್ದು ಬರ್ತೀನಿ. ನಮ್ಮ ಮನೆಯವನು ಹೋಗಿದ್ದು ಬಂದಾನೆ. ಅದು ಯಾವ ಜ್ಞಾನ ಜ್ಞಾನ ಚೆನ್ನಾಗಿದ್ದಾಗಲೇ ಹೋಗು ಅಂದಾಗಲೇ ಹೋಗ್ಬೇಕು. ಒಂದು 5,000 ರೂಪಾಯಿ ಕಾಸನ್ನು ಕೊಟ್ಟಾನೆ, ಅದ್ರಲ್ಲೇ ಏನನ್ನು ಮಾಡಿ ಮುಗಿಸ್ಬಿಟ್ಟು ಬಾ ಅಂತ.
5,000 ಎಲ್ಲ ಬೇಕಾ ದುಡ್ಡು? ಒಂದು 500 ರೂಪಾಯಿ ಸೀರೆ ತಕೋಕ್ ಸಾಕು.
ನಾನು ಹೆಂಗೋ ತಕೊಯ್ತೀನಿ ಬಿಡು ಆಯ್ತು.
ಐಕಳ್ನಾರು ಬಿಟ್ಟು ಹೋಗು, ಬೇಜಾರಾಯ್ತದ ನನಗೆ.
ಹ್ಞೂ, ಅವಿದ್ದವ ಬೇಡ, ಕರ್ಕೊಯ್ತೀನಿ ಬಿಡು.
ನಿನ್ನ ಗಂಡನೂ ಅದೇ ನಾನು ಒಬ್ಳೇ ಇರಕ್ಕದ್ದ, ಹ್ಞೂ ನಡಿ ಆಯಿತು, ನಾನು ಬರ್ತೀನಿ.
ಯಾಕೆ ಬರೋಕಿಲ್ಲ ಅಂದೆ?
ಇನ್ನೇನು ಮಾಡಿ, ನೀನು ಐಕ್ಳು ಕರ್ಕೊಂಡು ಎಲ್ಲರೂ ಹೋಯ್ತಿದ್ದೀರಿ, ನಾನಿಲ್ಲಿದ್ದರೆ ಸರಿ ಹೋದದ?
ಓಹೋ, ಇಷ್ಟು ಹೊತ್ತು ಗಂಟೆ ಹೇಳಿದ್ ನಿಂಗೆ ತಲೆಗೆ ಹೋಗ್ನಿಲ್ವಾ?
ಆಯಿತು ನಡೀನಿ.
ಇನ್ನು ಮಗ ಆದ್ರೆ ಟೈಮ್ ಬೇರೆ ಆಗದೆ. ಮಗಾದ್ಮೇಲೆ ಹೋದ್ರೆ ನೋಡು ಬಸ್ಸಲ್ಲಿ ನಮ್ಮ ಪರಿಮಳ ಏನು ಮಾಡ್ನಿವಲ್ಲ ಅಂತ ನಮ್ಮ ಅತ್ತಿಗೆ ಅನ್ಕೊಳಕಿಲ್ವಾ?
ಹ್ಞೂ ನಿಮ್ಮದ್ಕೆ ಅನ್ಕೋತಾಳೆ ಅನ್ಕೋತಾಳೆ ಬಿಡು.
ಸರಿ ರೆಡಿ ಐತಿ, ನೀನು ರೆಡಿ ಆಗು. ಬವ್ವ ಬ್ಯಾರೆ ಸೀರೆ ಉಟ್ಕೋ.
ಏ ಬೇಡಕನ್ ಬಾ, ಇದೆ ಸಾಕು.
ಏ ಬಾ, ಚೆನ್ನಾಗಿರೋ ಉಟ್ಕೋ.
ಬಾ ಮಗ, ಚಂದ ಏನು ಮಾಡಕ್ಕೆ. ಐಕ್ಲೆಲ್ಲ ಐಕ್ಳು ರೆಡಿ ಮಾಡು ಫಸ್ಟು. ಕೆಲವು ಗಂಟೆಗಳ ನಂತರ. ಪೂಜಾ ಫೋನ್ ಮಾಡಿಲ್ಲವಾ? ಇಲ್ಲ ಕಣಮ್ಮ, ಮಾಡಿಲ್ಲ. ಯಾಕೆ? ಕೇಳ್ದೆ ಸುಮ್ಮನೆ, ಫೋನ್ ಗಿನ್ ಮಾಡಿಲ್ಲ ಅಂತ. ಇಲ್ಲಪ್ಪ ಮಾಡಿಲ್ಲ. ಹೋಗು ಮನಿಗೆ ಹೋಗನ್ಗಳಿಗೆ ಬಿಸ್ಲೊತ್ತು ಮನೆ ಕತ್ತಿನ ಹಾಕು.
ಅಜ್ಜಿ.
ಅದಕ್ಕೆ ಓವ ಈಗ ಬಂದ್ರವ? ಉಂಕನದ್ಕೆ ಈಗ ಬಂದ. ಅತ್ತೆ ಬಂದ್ರಾ? ಹ್ಞೂ ಅತ್ತೆ ಚೆನ್ನಾಗಿದ್ದೀರಾ? ಉಂಕನ್ ಮಗ ಚೆನ್ನಾಗಿನಿ ರೋಜಾ, ನೀನು ಚೆನ್ನಾಗಿದ್ಯಾವ? ಹ್ಞೂ ಚೆನ್ನಾಗಿನಿ, ಬನ್ನಿ. ಚಿನ್ನು ಚೆನ್ನಾಗಿದ್ದೀರಲ್ಲ? ಹ್ಞೂ ಬವ್ವ ಬನ್ನಿ ತ ಕೂತ್ಕೊಳ್ಳಿ. ಅದಕ್ಕೆ ಚೆನ್ನಾಗಿದ್ದೀರಾ? ಉಂಕನ್ ಮಗ ಚೆನ್ನಾಗಿನಿ, ನೀನು ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿನಿ. ಏನವ ಸಡನ್ ಆಗಿ ಫೋನ್ಗಿನಿ ಏನು ಮಾಡಿಲ್ಲ, ದಿಢೀರಂತ ಬಂದ್ಬಿಟ್ಟಿದಿ. ಉಂಕನ್ ಅದಕ್ಕೆ ಬಂದೆ. ಹ್ಞೂ ಸರಿ, ಹೆಂಗೋ ಐಕ್ಳು ಮಕ್ಕಳೆಲ್ಲ ಕರ್ಕೊ ಬಂದಿದ್ಯಲ್ಲ, ಬನ್ನಿ ತ ಕೂತ್ಕೊಳ್ಳಿ. ನಿನ್ ಗಂಡ?
ಅವ್ರು ಬರ್ನಿಲ್ಲ, ನಾನೇ ಬಂದೆ.
ಏ ಬರಕಾಯ್ತಿಲ್ವಾ? ಇರ್ಲಿ ಬಿಡಿ, ಅದಕ್ಕೆ ನಾವೇ ಬಂದಿವಲ್ಲ. ಅತ್ತೆ ಯಾಕತ್ತೆ ಬಂದೇ ಐತಿತಿಲ್ಲ? ಬರ್ಬೇಕು ತಾನೇ, ಅಲ್ಲೇ ಆಗ್ಬಿಟ್ಟಿದ್ದೀರಲ್ಲ ಮಗಳು ತಾವು. ಅಯ್ಯೋ ಎಲ್ಲ ಇರ್ತೀನಿ ಬಿಡವ, ಎಲ್ಲಾದ್ರೇನು ಎಲ್ಲೋ ಅಂತ ಇರ್ತೀನಿ. ಎಲ್ಲೋದ ಶಿವ? ಎಲ್ಲೋ ಹೋಗಿರ್ಬೇಕು. ಅವ್ನು ಒಂದಿನ ನಾರು ಫೋನ್ ಮಾಡಿದನ್ಲೇ, ಅವ್ವ ಹೆಂಗಿದಳು ಏನು ಮಾಡ್ತಿದ್ದಾಳು ಅಂತ. ಏ ನನಗೆ ಹೇಳ್ತಾರೆ ಫೋನ್ ಮಾಡು ಫೋನ್ ಮಾಡು ಕರಿ ಕರಿ ಅಂತ. ನಾನು ಫೋನ್ ಮಾಡಿದಾಗೆಲ್ಲ ನೀವು ಸಿಗಕ್ಕಿಲ್ವಲ್ಲ. ಕೇಳಿ ಪರಿಮಳನ ಎಷ್ಟು ಸತಿ ಫೋನ್ ಮಾಡಿದನು ಅಂತ. ಅವ್ವ ಇಲ್ಲ ಇಲ್ಲ ಎಲ್ಲೋ ಹೋಗದೆ ಅಂತಿತ್ತಿಲ್ವಾ ಅಲ್ವಾ ಪರಿಮಳ?
ಉಂಕನದ್ಕೆ ಮಾಡ್ತಿದ್ರಲ್ಲ. ಅಯ್ಯೋ ಬುಡಿ ಸಿಕ್ಕಿಲ್ಲ, ಎಲ್ಲಿದ್ರೇನೋ ಅಲ್ಲೇ ಇರ್ಲಂತೆ. ನಾನು ಒಬ್ಳೆ ಮನೆ ತಾವೇ ಇರ್ತೀನಲ್ಲ, ಇರ್ತದ ಬುಡಿ ಅಲ್ಲೇ ಅವ್ವ. ಹೆಂಗೋ ನನ್ನ ಜೊತೆ ಒಬ್ಳೆ ಅಲ್ವಾ, ಐಕ್ಳು ಮಕ್ಳು ನೋಡ್ಕೊಂಡಿರ್ತದೆ.
ಸರಿ ಕಣವ ಬನ್ನಿ. ಏನ್ರಲ್ಲ ಮರ್ತೆ ಬಿಟ್ಟಿದ್ದೀರಾ ನನ್ನ? <laughs> ಸರಿ ಬನ್ನಿ ಬನ್ನಿ ಬವ್ವ ಬತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.